ಹೇಳಿದ್ದಾರೆ, ಅಂಬೇಡ್ಕರ್ ಜಯಂತಿ ನೂರ ಮೂವತ್ಮೂರನೇ ಅಂಬೇಡ್ಕರ್ ಜಯಂತಿಯನ್ನ ಜನ ಹಬ್ಬವಾಗಿ ಜನರೇ ಅದನ್ನ ಆಚರಣೆ ಮಾಡಬೇಕು. ಯಾರೆಲ್ಲ ಅಂಬೇಡ್ಕರ್ನ ಒಪ್ತಾರೆ, ಯಾರೆಲ್ಲ ಈ ದೇಶದ ಪ್ರಜಾಪ್ರಭುತ್ವನ ಒಪ್ತಾರೆ, ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಈ ದೇಶದಲ್ಲಿ ಮುಂದುವರಿಬೇಕಂತ ಹೇಳಿ ಯಾರೆಲ್ಲ ಆಶಯಿಸ್ತಾರೆ ಅಂಥವ್ರನ್ನ ಎಲ್ಲ ಹಾಕೊಂಡು ಅವನ್ನೆಲ್ಲ ಸೇರಿಸ್ಕೊಂಡು ಅಂಥ ಸಂಘಟನೆಗಳು ಅಂಥ ಮನಸ್ಸುಗಳು ಎಲ್ಲರನ್ನ ಸೇರಿಸ್ಕೊಂಡು ಒಂದು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೇವೆ. ಹಾಗಾಗಿ ಆ ದಿನ ಬೆಳಿಗ್ಗೆ ಬೈಂದೂರು ತಾಲೂಕು ಬೈಂದೂರು ಪೇಟೆಯ ಸೇನೇಶ್ವರ ದೇವಸ್ಥಾನದ ಎದುರುಗಡೆಯಿಂದ ನಮ್ಮ ಈ ಮಹಾನಾಯಕ ಜೈ ಭೀಮ್ ರ್ಯಾಲಿ ಶುಭಾರಂಭ ಆಗುತ್ತೆ. ಆವತ್ತು ಬೆಳಗ್ಗೆ ಈ ರ್ಯಾಲಿಯನ್ನ ನಮ್ಮ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾದ ಇಂದ್ರಾಳಿ ಜಯಕರ್ ಶೆಟ್ಟಿಯವರು ಉದ್ಘಾಟನೆ ಮಾಡ್ತಾರೆ ಬೆಳಗ್ಗೆ. ನಂತರ ಅಲ್ಲಿ ಎಲ್ಲ ಆ ವೇಷಭೂಷಣಗಳು, ನಾಸಿಕ್ ಬ್ಯಾಂಡು ಅದೆಲ್ಲ ಸೇರಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಿ ಪ್ರಧಾನ ಭಾಷಣಕಾರರಲ್ಲಿ ಇರ್ತಾರೆ, ಮಾತಾಡ್ತಾರೆ. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಸುಂದರ ಮಾಸ್ಟರು, ನಮ್ಮ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷರಾದ ಯಾಸಿನ್ ಮಲ್ಪೆ ಅವರು, ಹಾಗೆ ನಮ್ಮ ದಸಂಸ ಉಡುಪಿ ಜಿಲ್ಲೆ ಸಂಘಟನಾ ಸಂಚಾಲಕರಾದ ಶಾಮರಾಜ್ ಬಿರ್ತಿ, ಹಾಗೆ ನಾನು ಮಂಜುನಾಥ್ ಗಿಳಿಯಾರು ನಾವಿರ್ತೇವೆ. ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ವಾಸುದೇವ್ ಮುದೂರು, ಸುರೇಶ್ ಬಾರ್ಕೂರು, ಅಲ್ಲಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಬೈಂದೂರು ಮೋಬಿ ಪಿ ಸಿ ಅವರಿರ್ತಾರೆ. ನಮ್ಮ ತಾಲೂಕು ಸಂಚಾಲಕರಾದ ನಾಗರಾಜ್ ಉಪ್ಪಂದ ಇರ್ತಾರೆ. ಮಹಿಳಾ ಸಂಚಾಲಕಿ ಶ್ರೀಮತಿ ಗೀತಾ ಸುರೇಶ್ ಕುಮಾರ್, ಸಾವಿತ್ರಿ ಜ್ಯೋತಿಬಾ ಫುಲೆ ಬೈಂದೂರು ಈ ಸಂಘದ ಅಧ್ಯಕ್ಷರು ಶ್ರೀಮತಿ ನಾಗಮ್ಮ ಇರ್ತಾರೆ. ನಮ್ಮ ಜನವಾದಿ ಮಹಿಳಾ ಸಂಘದ ನಾಯಕಿ ಶ್ರೀಮತಿ ಶೀಲಾವತಿ ಅವರು ಇರ್ತಾರೆ. ಹಾಗೆ ಮಾತೃಭೂಮಿ ಮಹಿಳಾ ಸೊಸೈಟಿ ಬೈಂದೂರು ಇದರ ಚೀಫ್ ಎಕ್ಸಿಕ್ಯೂಟಿವ್ ಶ್ರೀಮತಿ ರೆಹನಾ ಸುಲ್ತಾನ ಇರ್ತಾರೆ. ನಮ್ಮ ಹಿಂದಿನ ತಾಲೂಕು ಸಂಚಾಲಕರಾದ ಮಂಜುನಾಥ್ ನಾಗೂರ್ ಇರ್ತಾರೆ. ಹಾಗೆ ನಮ್ಮ ಅಲ್ಲಿ ಲೋಕಲ್ ದಲಿತ ಮುಖಂಡರಾದ ಮಾಧವ ಭಾಕಡ ಇರ್ತಾರೆ, ಆ ವೇದಿಕೆಯಲ್ಲಿ ಇರ್ತಾರೆ. ಹಾಗೆ ಅಲ್ಲಿಂದ ತಾಲೂಕಲ್ಲಿ ಒಂದು ಜಾಗೃತಿ ಮೂಡಿಸಿ ಬರೀ ತಾಲೂಕು ಕೇಂದ್ರದಲ್ಲಿ ಮಾತ್ರ ನಮ್ಮ ಜಾಥಾ ನಿಂತು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಮಾತಾಡ್ತೇವೆ. ಅಲ್ಲಿಂದ ಬಂದು ಮಧ್ಯಾಹ್ನ ಹನ್ನೊಂದು ಗಂಟೆ ಹಾಗೆ, ಬೆಳಿಗ್ಗೆ ಹನ್ನೊಂದು ಗಂಟೆ ಹಾಗೆ ಕುಂದಾಪುರದಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಅಲ್ಲಿ ಸ್ಟಾಪ್ ಮಾಡ್ತೇವೆ. ಅಲ್ಲಿ ಶಾಸ್ತ್ರಿ ವೃತ್ತದಲ್ಲಿ ಕಾರ್ಯಕ್ರಮ ಇದೆ. ಅಲ್ಲಿ ಪ್ರೊಫೆಸರ್ ಫಣಿರಾಜ್ ಸರ್ ಮುಖ್ಯ ಭಾಷಣವನ್ನ ಮಾಡ್ತಾರೆ. ಅಲ್ಲೂ ಹಾಗೆ ವೇದಿಕೆಯಲ್ಲಿ ಗೌರವ ಉಪಸ್ಥಿತರ ಉಪಸ್ಥಿತಿಯನ್ನ ನಮ್ಮ ಸಮುದಾಯ ಕುಂದಾಪುರದ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಸದಾನಂದ್ ಬೈಂದೂರು, ನಮ್ಮ ಸಿ ಐ ಟಿ ಯುನ ಹೋರಾಟಗಾರರು, ಜಿಲ್ಲಾ ಹೋರಾಟಗಾರರು ಬಾಲಕೃಷ್ಣ ಶೆಟ್ಟರು, ತಾಲೂಕು ಸಂಚಾಲಕರಾದ ರಾಜು.
ಕಳೆದ ಬಾರಿ ಕೂಡ ಚುನಾವಣೆ ಎದುರಾಗಿದೆ, ಈ ಬಾರಿ ಕೂಡ ಚುನಾವಣೆ ಎದುರಾಗಿದೆ. ಕಳೆದ ಬಾರಿ ಕೂಡ ನಾವು ಭಾರತ ಭಾಗ್ಯ ವಿಧಾತ ಕಾರ್ಯಕ್ರಮ ಚುನಾವಣೆ ಮಧ್ಯದಲ್ಲೇ ಮಾಡಿದ್ದೇವೆ. ಅಮ್ಮಣ್ಣಿ ರಾಮಣ್ಣ ಹಾಲಲ್ಲಿ ಬೃಹತ್ ಜ್ಞಾನಪ್ರಕಾಶ ಸ್ವಾಮೀಜಿಯನ್ನು ಕರೆಸಿ ದೊಡ್ಡ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಈ ಬಾರಿ ಸ್ವಲ್ಪ ವಿಶಿಷ್ಟವಾಗಿ ಏಳು ಜಿಲ್ಲೆಗಳನ್ನು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ಒಂದು ನೂರಾರು ವಾಹನಗಳ ಜಾಥಾದ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ವ್ಯಾಪಕ ಪ್ರಚಾರ ಕೊಡಬೇಕು ಎಂಬ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ನಾವು ಮಾಡ್ತಾ ಇದ್ದೇವೆ.
ಆಚರಿಸಿದಾಗ ನಮ್ಮ ಅನೇಕ ಏಳು ನಮ್ಮ ಉಡುಪಿ ಜಿಲ್ಲೆಯ ಏಳು ತಾಲೂಕುಗಳೇನಿದೆ ಅದರ ಕಾರ್ಯಕರ್ತರು ಉಡುಪಿಗೆ ಬರಬೇಕಾಗತ್ತೆ. ಆದರೆ ಅದಕ್ಕಿಂತ ನಾವು ಆ ತಾಲೂಕುಗಳಿಗೆ ಎಲ್ಲ ಬೇರೆ ತಾಲೂಕುಗಳ ಎಲ್ಲರೂ ತಂಡ ಹೋದ ಒಂದು ರ್ಯಾಲಿಯಲ್ಲಿ ಹೋದರೆ ಅಲ್ಲಿಯ ಸ್ಥಳೀಯ ತಾಲೂಕಿನ ಸ್ಥಳೀಯ ಸಂಘಟಕರೆಲ್ಲ ಒಟ್ಟಾಗಿ ಒಂದು ಹಬ್ಬದ ವಾತಾವರಣದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾರೆ ಅನ್ನೋ ಒಂದು ಇರಾದೆಯಿಂದ ನಾವು ಈ ರ್ಯಾಲಿಯನ್ನು ಏರ್ಪಡಿಸಿದ್ದೇವೆ. ನಿಮಗೆ ಈಗಾಗಲೇ ಇದರಲ್ಲಿ ರ್ಯಾಲಿಯ ಮಾರ್ಗವನ್ನು ನಾವು ಸೂಚಿಸಿದ್ದೇವೆ. ಇದು ಎಲ್ಲ ಏಳು ತಾಲೂಕುಗಳನ್ನು ಮುಟ್ಟುತ್ತೆ. ಆಯಾ ತಾಲೂಕುಗಳಲ್ಲಿ ನಮ್ಮ ದಲಿತ ಸಂಘಟನೆಗಳು ಮತ್ತು ನಮ್ಮ ಜನಪರ ಸಂಘಟನೆಗಳು ಏನಿದ್ದಾವೆ ಅವರೆಲ್ಲರೂ ಒಟ್ಟು ಸೇರಿ ಅಲ್ಲಿ ಒಂದು ಸಂಘಟನಾ ಸಮಿತಿಯನ್ನು ಮಾಡಿಕೊಂಡು ಒಂದು ಹಬ್ಬದ ವಾತಾವರಣದಲ್ಲಿ ಇದೆ. ಯಾಕೆಂದರೆ ನಮ್ಮೆಲ್ಲರಿಗೂ ಬಾಬಾ ಸಾಹೇಬರ ಹುಟ್ಟಿದ ಹಬ್ಬ ಅಂತಂದರೆ ನಮಗೆ ಇತರರಿಗೆ ಉಗಾದಿ ಅಥವಾ ಯಾವುದೇ ಒಂದು ದೊಡ್ಡ ಹಬ್ಬ ಹೇಗೋ ನಮಗೆಲ್ಲ ಬಾಬಾ ಸಾಹೇಬರ ಜನ್ಮದಿನ ಅಂತ ಒಂದು ದೊಡ್ಡ ಹಬ್ಬ ಆಗಿರುತ್ತೆ. ನಾವು ಇದನ್ನು ಒಂದು, ನಾವೆಲ್ಲರೂ ಒಂದು ಅನ್ನೋದು ಈ ಭ್ರಾತೃತ್ವದ ಹಬ್ಬವನ್ನು ಆಚರಿಸಲಿಕ್ಕಾಗಿಯೂ ಇದನ್ನು ಮಾಡ್ತೇವೆ. ಎರಡನೇದು, ಬಾಬಾ ಸಾಹೇಬರ ಆಶಯಗಳೇನಿವೆ ಅದೇನು ಇನ್ನೂ ಪೂರೈಸಿಲ್ಲ, ಅದು ಯಾತಕ್ಕೆ ಬೇಕಾಗಿದೆ ಅನ್ನೋ ವಿಷಯ ಪ್ರಚಾರವನ್ನು ಮಾಡಲಿಕ್ಕಾಗಿಯೂ ಕೂಡ ನಾವು ಈ ಜಾಥವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಸಾರಿ ನಾವು ಮುಖ್ಯವಾಗಿ ಭೀಮ ಸಂವಿಧಾನ ಅನ್ನೋ ಒಂದು ಶೀರ್ಷಿಕೆಯಡಿ ಈ ರ್ಯಾಲಿಯನ್ನು ನಾವು ಮಾಡಿ ಜಾಥವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಭೀಮ ಸಂವಿಧಾನ ಏನು ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಈಗಾಗಲೇ ನಿಮಗೆ ಸಂವಿಧಾನದ ಸುತ್ತ ಎಷ್ಟು ಚರ್ಚೆಗಳಾಗ್ತಿವೆ ಅಂತ ನಿಮ್ಗೆ ಗೊತ್ತಿದೆ. ಕೆಲವರು ಸಂವಿಧಾನ ಅಂದರೆ ಯಾವಾಗಲೂ ಬದಲಿಸ್ಬೋದು, ಅದು ಬರೀ ಕಾನೂನಿದ್ದ ಹಾಗೆ ಅನ್ನೋ ಮಾತಾಡ್ತಿದ್ದಾರೆ. ಸಂವಿಧಾನವನ್ನು ಅಮೂಲಾಗ್ರವಾಗಿ ಬಳಸ್ತೇವೆ, ಒಂದು ಹೊಸ ಸಂವಿಧಾನ ತರ್ತೇವೆ ಅಂತ ಮಾತಾಡ್ತಿದ್ದಾರೆ. ಕೆಲವರು ಸಂವಿಧಾನ ಅನ್ನೋದು ಯಾವತ್ತು ಕಾನೂನಿನ ಪುಸ್ತಕ, ಅದು ಯಾವತ್ತಾದರೂ ಯಾವ ಆರ್ಟಿಕಲ್ ಆದರೂ ಚೇಂಜ್ ಮಾಡ್ಬೋದು ಅಂತ ಸಂವಿಧಾನದಲ್ಲಿ ಇದೆ ಅಂತ ಮಾತಾಡ್ತಾ ಇದ್ದಾರೆ. ಮತ್ತು ಅನೇಕರ ಹೇಳಿಕೆಗಳನ್ನು ನೀವು ಕೇಳ್ಬೋದು. ನಮ್ಮ ಉದ್ದೇಶ ಏನು ಅಂತಂದರೆ, ಸಂವಿಧಾನ ಅಂದರೆ ಹೌದು, ಈಗಿರೋ ಸಂವಿಧಾನ ಮತ್ತು ಅದರಲ್ಲಿ ಬಾಬಾ ಸಾಹೇಬರ ಕೊಡುಗೆ ಏನು ಅನ್ನೋದು ನಾವು ಹೇಳಬೇಕಾಗಿಲ್ಲ. ಆದರೆ ಒಂದು ನಾವು ಹೇಳಬೇಕಾಗಿದೆ, ಈ ಸಂವಿಧಾನವನ್ನು ರಚನೆ ಮಾಡುವಾಗ ಏನು ಆಶಯಗಳಿತ್ತು ಮತ್ತು ಬಾಬಾ ಸಾಹೇಬರು ಆ ಆಶಯಗಳನ್ನು ಹೇಗೆ ನಮ್ಮ ಸಂವಿಧಾನದಲ್ಲಿ ತಂದರು ಅನ್ನೋ ವಿಚಾರವನ್ನು ನಾವು ಪ್ರತಿ ಸಾರಿಯೂ ಹೇಳ್ತಾ ಇದ್ದೇವೆ, ಈ ಸಾರಿಯೂ ಒತ್ತಿ ಹೇಳ್ತೇವೆ ಅನ್ನೋದು ಒಂದು. ಎರಡನೇದು, ಏನು ಬಾಬಾ ಸಾಹೇಬರ ಸಂಪೂರ್ಣವಾದ ಭಾರತದ ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವ ಅನ್ನೋ ಮೂರು ಆಶಯಗಳುಳ್ಳ ಭಾರತದ ಸಂವಿಧಾನ ಅನ್ನೋದು ಏನು ಅವರು ಸಂಪೂರ್ಣವಾಗಿ ಇರಬೇಕಂತ ಆಶಯ ಪಟ್ಟಿದ್ರು, ಅದಕ್ಕಾಗಿ ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಇದರಲ್ಲಿ ಏನು ಒತ್ತಾಯವನ್ನು ಮಾಡಿದ್ರು, ಅದರಲ್ಲಿ ಅನೇಕವು ನಮಗೆ ಅನೇಕರಿಗೆ ಅದು ನಮ್ಮ ನಾಗರಿಕರಿಗೆ ಅದು ಗೊತ್ತಿಲ್ಲ.